ಹಾಯ್, ಹಲೋ, ನಮಸ್ತೆ ಗೆಳೆಯರೇ. ನಾನಿದ್ದೀನಿ ಇವತ್ತು ತುಮಕೂರು ಉತ್ಸವದಲ್ಲಿ ಗಾಯ್ಸ್. ಸೊ ಈ ತುಮಕೂರು ಉತ್ಸವ ನಮ್ಮ ತುಮಕೂರಿನ Amanikere ಯ ಗ್ಲಾಸ್ ಹೌಸಲ್ಲಿ ಅರೇಂಜ್ ಆಗಿರ್ತಕ್ಕಂಥದ್ದು. ಒಂದು ಹೊಸ theme, for the first time ತುಮಕೂರಿನಲ್ಲಿ ಈ ಅವತಾರ್ ಥೀಮಲ್ಲಿ ಈ ಒಂದು ಉತ್ಸವವನ್ನು ಅರೇಂಜ್ ಮಾಡಿರ್ತಕ್ಕಂಥದ್ದು. ನಾನು ಹೋಗಿದ್ದೆ. ಸೊ ಇದರಲ್ಲಿ ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ ನಿಮಗೆ ಒಂದೊಂದಾಗಿ. ಬನ್ನಿ ನೋಡಿ. ಒಂದು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ Subscribe ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ನಿಮ್ಮ ಕನ್ನಡಿಗ. ತುಮಕೂರಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಅವತಾರ್ ಲೈವ್ ಶೋವನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದಂಥ ಒಂದು ಅವಕಾಶವನ್ನು ನಮ್ಮ ತುಮಕೂರು ಉತ್ಸವದಲ್ಲಿ ನೋಡ್ಬೋದು. ನೋಡಿ, ಒಳ್ಳೊಳ್ಳೆ ಪೋಸ್ಟರ್ ಹಾಕಿ ನಮ್ಮನ್ನು ಎಲ್ಲರನ್ನ ಬರಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಹೊರಗಡೆನೆ ತುಂಬ ಅದ್ಧೂರಿಯಾಗಿದೆ. ಅವತಾರ್ ಮೂವಿಯನ್ನು ನೀವೆಲ್ಲರೂ ಸಹ ನೋಡಿರ್ಬೋದು. ಅದನ್ನು ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಒಂದು ಹೊಸ ಪ್ರಪಂಚವನ್ನೇ ನಮ್ಮ ಕಣ್ಮುಂದೆ ತರಿಸಿದಂಥದ್ದು ಜೇಮ್ಸ್ ಕ್ಯಾಮರೂನ್ ಅಂತಕ್ಕಂಥ ಒಬ್ಬ ನಿರ್ದೇಶಕ. ಆ ಒಂದು ಫಿಲಮ್ ಅದ್ಭುತ ಯಶಸ್ಸು ಕಂಡಿತ್ತು. ಒಂದು ಒಂದು ಹೊಸ ಬಗೆಯ ಫಿಲಮ್ ಆಗಿತ್ತು. ಒಂದು ಹೊಸ ರೀತಿಯ ಪ್ರಾಣಿಗಳು, ಒಂದು ಹೊಸ ರೀತಿಯ ಮಾನವ ವರ್ಗ. ಸುಮಾರು 22ನೇ ಶತಮಾನದ ಮಧ್ಯಭಾಗದಲ್ಲಿ ಮನುಷ್ಯನ ಹೇಗೆ ಬದುಕ್ತಾ ಇರ್ತಾನೆ ಅಂತಕ್ಕಂಥದ್ದನ್ನ ಈ ಫಿಲಮಲ್ಲಿ ತೋರಿಸಿರ್ತಕ್ಕಂಥದ್ದು. ನೋಡಿ, ಆ ಥೀಮಿನ ಪಿಕ್ಚರ್ಸು ಹೊರಭಾಗದಲ್ಲಿ ನಮಗೆ ಕಣ್ಮನ ಸೆಳೀತಾ ಇದ್ದಂಥದ್ದು. ಸೊ ಈ ನಿಟ್ಟಿನಲ್ಲಿ ಒಂದು ಒಂದು ಅದ್ಧೂರಿ ಸೆಟಪ್ಪನ್ನು ನಮ್ಮ ತುಮಕೂರು ಉತ್ಸವದಲ್ಲಿ ಈ ಬಾರಿ ಅರೇಂಜ್ ಮಾಡಿದ್ದಾರೆ. ಒಂದು ಸಮ್ಮರ್ಗೆ ಅಂತಲೇ ಮಕ್ಕಳು ಮರಿ ದೃಷ್ಟಿಯಿಂದ ಇಟ್ಕೊಂಡು ಅರೇಂಜ್ ಮಾಡಿರ್ತಕ್ಕಂಥದ್ದು. ಸೊ ನೀವು ಕಾರು, ಬೈಕು ಯಾವುದ್ರಲ್ಲಿ ಬೇಕಾದರೂ ಹೋಗ್ಬೋದು. ವಿಶಾಲವಾಗಿರ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಬೈಕಿಗೆ 10 ರೂಪಾಯಿ ಚಾರ್ಜು, ಕಾರಿಗೂ ಅಷ್ಟೇ ಇರಬೇಕು, 10 ರೂಪಾಯಿ ಚಾರ್ಜ್ ಮಾಡ್ತಾರೇನೋ ಪಾರ್ಕಿಂಗು. ಸೊ ಯಾವ್ದು ಬೇಕಾದ್ರೂ ಯಾವ ವೆಹಿಕಲಲ್ಲಿ ನೀವು ಹೋಗ್ಬೋದು. ಟಿಕೆಟ್ ಇದೆ, ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ತೊಗೋಬೇಕು. ಪ್ರವೇಶ ದರ ಎಂಟ್ರಿ ಫೀಸು 80 ರೂಪಾಯಿ. 3 ವರ್ಷ ಮೇಲ್ಪಟ್ಟಂಥ ಎಲ್ಲರಿಗೂ ಸಹ ಫುಲ್ ಟಿಕೆಟ್ ಇದೆ. ಸಂಜೆ 5ರಿಂದ 9-10 ಗಂಟೆವರೆಗೂ ಇರುತ್ತೆ ಇದು. ಸೊ ನಾವು ಸಹ ಹೋಗಿದ್ವಿ. ನಾವು 2 ಟಿಕೆಟನ್ನು ತಗೊಂಡು ನಾವು ಈ ಒಂದು ತುಮಕೂರು ಉತ್ಸವಕ್ಕೆ ಹೋಗಿದ್ದಂಥದ್ದು. ನೋಡಿ, ಇದು ಎಂಟ್ರೆನ್ಸು. 2 ಟಿಕೆಟನ್ನು ತಗೊಂಡು ಅಲ್ಲಿ ಕೊಟ್ಟು ನಾವು ಎಂಟ್ರಿ ಮುಖಾಂತರವಾಗಿ ಈ ಒಂದು ಲೈವ್ ಅವತಾರ್ Show experience ಮಾಡೋದಕ್ಕೆ ಅಂತ ನಾವು ಒಳಗಡೆಗೆ ಹೋಗಿದ್ದಂಥದ್ದು. ಸುಸ್ವಾಗತ, welcome. ನಾವು ಈ ಒಂದು ಒಂದು ಅವತಾರ್ ಶೋ ಅನ್ನು ಉದ್ಘಾಟನೆ ಮಾಡಿದ್ದು ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು, ಸಿದ್ಧಗಂಗಾ ಸ್ವಾಮೀಜಿಗಳು. ಹೋಗ್ತಾ ಇದ್ದಂಗೆ ಅಲ್ಲೇ ದಾರಿನಲ್ಲೇ ಒಂಥರ ಗ್ರೀನಿಶ್ ಆಗಿ welcome ಇರುತ್ತೆ. ನೋಡಿ, ಇದು ಹಾಗೆ ಕೆಳಗಡೆಗೆ ಡೌನಿಗೆ ಇಳಿದು ಹೋಗಬೇಕು. ರೆಡ್ ಕಾರ್ಪೆಟ್ ಹಾಕಿ ನಮ್ಮನ್ನೆಲ್ಲವನ್ನ welcome ಮಾಡಿದ್ದಂಥದ್ದು. ಒಳಗಡೆಗೆ ಹೋಗ್ತಿದ್ದಂಗೆ, ಹೆಜ್ಜೆ ಇಡ್ತಿದ್ದಂಗೆ ಒಂದು ಒಂದು ಹೊಸ ಪ್ರಪಂಚ, ಒಂದು ಹೊಸ ಪ್ರಪಂಚ. ನಾವು ಇಡೀ ಈ ಭೂಮಿ ಮೇಲೆ ಇಲ್ಲವೇನೋ ಅನ್ನೋ ನಿಟ್ಟಿನಲ್ಲಿ ನಮಗೆ ಒಂದಿಷ್ಟು ಫೀಲ್ ಆಗುವಂತಹ ನಿಟ್ಟಿನಲ್ಲಾಗುತ್ತೆ. ಆ ಥರ ಅರೇಂಜ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಹೇಗೂ ಸಮ್ಮರ್ ಹಾಲಿಡೇಸ್ ಇದೆ, ಮನೆಯಲ್ಲಿ ಮಕ್ಕಳೆಲ್ಲರೂ ಇರ್ತಾರೆ, ಕರ್ಕೊಂಡು ಹೋಗಿ ಒಂದ್ಸಲಿ ಮಿಸ್ ಮಾಡ್ದಂಗೆ ಮಕ್ಕಳಿಗೆಲ್ಲ ಆ ಒಂದು ಫೀಲಿಂಗನ್ನು ಮಾಡಿಸಿ ತುಂಬ ಚೆನ್ನಾಗಿದೆ. 80 ರೂಪಾಯಿ ಅಷ್ಟೇ, ಮಕ್ಕಳಿಗೆಲ್ಲ ಕೆಲವರಿಗೆಲ್ಲ ಫ್ರೀ ಇರುತ್ತೆ, ಹೋಗಿ ಬನ್ನಿ. ನೋಡಿ, ಚಿಕ್ಕ ಚಿಕ್ಕ ಗಿಡಗಳು, ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಎಲ್ಲ ಎಷ್ಟು ತುಂಬ ಸುಂದರವಾಗಿ ಮಾಡಿದ್ದಾರೆ. ಕೆಲವರು ಮಕ್ಕಳು ಅವತಾರ್ ಫಿಲಮನ್ನು ನೋಡಿರೋದಿಲ್ಲ. ಆ ಅವತಾರ್ ಫಿಲಮ್ ನೋಡಿಲ್ಲ ಅಂದರೂ ಪರವಾಗಿಲ್ಲ, ಅವತಾರ್ ಫೀಲಿಂಗನ್ನು, ಲೈವ್ ಎಕ್ಸ್ಪೀರಿಯನ್ಸನ್ನು ಇಲ್ಲಿ ನೀವು ಮಾಡ್ಬೋದು. ನೋಡಿ, ಇವೆಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ಸನ್ನು ಕೊಟ್ಟು ಅವ್ರು ಮಾಡಿರ್ತಕ್ಕಂಥದ್ದು. ನೋಡಿ, ಇವೆಲ್ಲ ಥರ್ಮಾಕೋಲ್ಗಳನ್ನು ಬಳಸಿ, ಆ್ಯಂಗಲ್ಗಳನ್ನು ಬಳಸಿ ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು. ನೋಡಿ, ಅಲ್ಲಿ ಗಿಡಗಳಿದ್ದಾವೆ, ಅದಕ್ಕೆ ಲೈಟಿಂಗ್ಸನ್ನು ಬಿಟ್ಟಿರ್ತಕ್ಕಂಥದ್ದು. ನೋಡಿ ಯಾವ ಥರ ಇವೆಲ್ಲ ಪ್ಲ್ಯಾಂಟ್ಸ್ಗಳು. ಆ ಫಿಲಮಲ್ಲಿ ಇದೇ ಥರದ ಎಲ್ಲ ಪ್ಲ್ಯಾಂಟ್ಸ್ಗಳನ್ನು ಮತ್ತು ಪ್ರಾಣಿ ಪಕ್ಷಿಗಳನ್ನು, ಮನುಷ್ಯರನ್ನೆಲ್ಲ ಪ್ರಯೋಗ ಮಾಡಿರ್ತಕ್ಕಂಥದ್ದು. ನೋಡಿ, ಅಲ್ಲೊಂದು ಬ್ರಿಡ್ಜ್ ಕಂಡಂಗೆ ಕಾಣ್ತಾ ಇದೆ. ಒಂದು ಆ ಫಿಲಮನ್ನು ನೋಡಿರ್ಬೋದು, ಮರಗಳೆಲ್ಲ ಬಿದ್ದಿರ್ತಕ್ಕಂಥ ಕೊಂಬೆಗಳೆಲ್ಲ ಇರ್ತಾವಲ್ಲ, ಆ ಥರದ ಒಂದು ಫೀಲಿಂಗು. ನೋಡಿ, ಈ ಥರ ಲೈಟಿಂಗ್ ಅರೇಂಜ್ಮೆಂಟ್ ಅಂತೂ ಅದ್ಧೂರಿ, ಎಲ್ಲ ಲೈಟಿಂಗಲ್ಲೇ ಮಾಡಿರ್ತಕ್ಕಂಥದ್ದು, ಅದ್ಧೂರಿಯಾಗಿ ಕಾಣ್ತಾ ಇರ್ತಕ್ಕಂಥದ್ದು ತುಂಬ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಮಕ್ಕಳನ್ನು ಅವತಾರ್ ಒಂದು ಅಲ್ಲಿ ಮನುಷ್ಯರಿರ್ತಾರಲ್ಲ, ಆ ಒಂದು ಆಕಾರವನ್ನು ಕೊಟ್ಟು ನಿಲ್ಲಿಸಿದ್ರು ಒಂದು ಹುಡುಗರನ್ನು. ನೋಡಿ, ಇಲ್ಲಿ ಆ ಒಂದು ಮರದ ಒಂದು ಸೃಷ್ಟಿ ಹೇಗಿದೆ ಅಂತ ನೋಡಿ. ಇದು ಪಿಚರ್ ಪ್ಲ್ಯಾಂಟ್ ಅಂತ ನೀವು ಕೇಳಿರ್ಬೋದು. ನಾವು ಓದಬೇಕಾದ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ವಿ ಪಿಚರ್ ಪ್ಲ್ಯಾಂಟ್ಸ್ ಅಂತ. ಮಾಂಸಾಹಾರಿ ಸಸ್ಯಗಳು ಅಂತ ಕರಿತೀವಿ ಅವನ್ನ ನಾವು. ಕೀಟಗಳನ್ನು, ಹುಳುಗಳನ್ನು, ಪ್ರಾಣಿಗಳನ್ನು ತಿಂದು ಬದುಕುವಂತಹ ಸಸ್ಯಗಳು. ಸೊ ಅದರ ಮಾಡೆಲ್ಸಿನ ಎಲ್ಲ ನೋಡ್ತಾ ಇದ್ವಿ, ನೋಡಿದ್ದೀವಿ ಅಲ್ಲಿ. ನೋಡಿ, ಇವೆ ಅಂತ ಪಿಕ್ಚರ್ ಪ್ಲ್ಯಾಂಟ್ಸು, ಬೇರೆ ಬೇರೆ ರೀತಿಯ ಎಲ್ಲ ಸಸ್ಯಗಳು, ಎಲ್ಲ ಚಿತ್ರಗಳನ್ನು ಅಲ್ಲೆಲ್ಲ ಕಡ್ದು ನಿಲ್ಲಿಸಿರ್ತಕ್ಕಂಥದ್ದು. ನೋಡಿ, ಎಲ್ಲ ಥರ್ಮಕೋಲನ್ನು ಬೆಳೆಸಿ ತುಂಬ ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟನ್ನು ಮಾಡಿದ್ದಂಥದ್ದು. ನೋಡಿ, ಅದ್ಭುತ ಅದ್ಭುತ, ಕಣ್ಮನ ಸೆಳೀತಾ ಇದೆ. ಎಲ್ಲ ಮಕ್ಕಳು ಮರಿ ಜೊತೆಗೆ ದೊಡ್ಡವರು ಚಿಕ್ಕವರು ಎಲ್ಲರೂ ಇದ್ದಂಥದ್ದು. ಎಲ್ಲರೂ ತಮ್ಮ ತಮ್ಮ ಸೆಲ್ಫಿಗಳನ್ನು ಇಟ್ಕೊಂಡು ಫೋಟೋಗಳನ್ನು ತೆಗಿತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದಂಥದ್ದು. ಅದ್ಭುತವಾಗಿರ್ತಕ್ಕಂಥ ನೋಡಿ ಹೇಗಿದೆ ಎಲ್ಲ ಆ ಲೈಟಿಂಗ್ ಅರೇಂಜ್ಮೆಂಟನ್ನು ತುಂಬ ಅದ್ಭುತ. ಡೈರೆಕ್ಟ್ ಯಾವುದೋ ಒಂದು ಹೊಸ ಲೋಕನೇ ಸೃಷ್ಟಿ ಮಾಡಿಬಿಟ್ಟವ್ರೇನೋ, ಭೂಮಿಗೆ ಇಳಿದು ಬಂದೈತೇನೋ ಯಾವುದೋ ಬೇರೆ ಲೋಕ ಅನ್ನೋ ಒಂದು ನಿಟ್ಟಿನಲ್ಲಿ ನಮಗಲ್ಲಿ ಭಾಸವಾಗ್ತಾ ಇತ್ತು. ಆ ಲೆವೆಲ್ಲಿಗೆ ಇಲ್ಲಿ ಅರೇಂಜ್ಮೆಂಟು ಇದೆ. ನೀವು ಸಹ ಮಿಸ್ ಮಾಡಬೇಡಿ, ಹೋಗಿ ನೋಡಿ. ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆಲ್ಲ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಮಿಸ್ ಮಾಡಬೇಡಿ, ಹೋಗಿ ನೋಡಿ. ಈ ಥರ ಇದೆ ನೋಡಿ. ಅಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಬ್ರಿಡ್ಜು ಸಹ ಮಾಡಿದರು. ನೋಡಿ, ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಚಿಕ್ಕವು ದೊಡ್ಡವು ಎಲ್ಲವೂ ಮಾಡಿದ್ದಾರೆ. ನೋಡಿ, ಗ್ರೀನಿಶ್ ಆಗಿರ್ತಕ್ಕಂಥವು. ನೋಡಿ, ಈ ಥರ ವೆರೈಟಿ ಆಗಿರ್ತಕ್ಕಂತಹ ಪ್ಲ್ಯಾಂಟ್ಸು ಅಲ್ಲಿ ನೋಡ್ಬೋದಾಗಿರ್ತಕ್ಕಂಥ. ಇವೆಲ್ಲ ಈ ಇತ್ತೀಚಿನ ಕಾಡುಗಳಲ್ಲಿ ಸಿಗೋದಿಲ್ಲ. ಅವರ ಕಲ್ಪನಾತ್ಮಕವಾಗಿ ಜೇಮ್ಸ್ ಕ್ಯಾಮರೂನ್ ಅಂತಕ್ಕಂಥ ನಿರ್ದೇಶಕರು ಅವತಾರ್ ಫಿಲಮಲ್ಲಿ ಮಾಡಿರ್ತಕ್ಕಂಥದ್ದು. ಅದು 22ನೇ ಶತಮಾನದ ಮಧ್ಯಭಾಗದಲ್ಲಿ ಈ ಥರ ಎಲ್ಲ ವರ್ಡ್ ಇರುತ್ತೆ, ಈ ಥರದಲ್ಲಿರ್ತಕ್ಕಂತಹ ಒಂದು ಪ್ರಪಂಚ ಸೃಷ್ಟಿ ಆಗುತ್ತೆ. ಒಂದಿಷ್ಟು ನಾವಿಯ ಕಲ್ಪಿತ ಒಂದು ನಿರ್ಮಿತವಾಗಿರ್ತಕ್ಕಂತಹ ಒಂದು ಸಮಾಜ ಅದು. ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಪಿಕ್ಚರ್ನಲ್ಲಿ ಮನುಷ್ಯರು ಕಾಣ್ತಾ ಇದ್ದಾರಲ್ಲ, ಅವರನ್ನು ನಾವಿಯ ಮನುಷ್ಯರು ಅಂತಹ ಆ ಪಿಕ್ಚರ್ನಲ್ಲಿ ಕರೆದಿರ್ತಕ್ಕಂಥದ್ದು. ನೋಡಿ ಇಲ್ಲಿ ಮರಗಳು ಹೇಗಿದೆ ನೋಡಿ, ಒಂದು ವಿಭಿನ್ನವಾಗಿರ್ತಕ್ಕಂಥ ಮರ ಇಲ್ಲಿ ಸೃಷ್ಟಿ ಮಾಡಿದರು. ತುಂಬ ಚೆನ್ನಾಗಿದೆ. ಪಿಂಕ್ ಕಲರನ್ನು ಕೊಟ್ಟು ಅವರು ನಿರ್ಮಾಣ ಮಾಡಿದ್ದಂಥದ್ದು. ಸೊ ಅದು ಅವೇನು ಒಂಥರ ಬೇರುಗಳಂಗೆ ಆ ಕೊಂಬೆಗಳಿಂದ ನೆಲಕ್ಕೆ ತಾಗಿರ್ತಕ್ಕಂಥದ್ದು. ಅದ್ಭುತ ಅದ್ಭುತ, ಕಣ್ಮನ ಚುಚ್ಚುತ್ತಂಗೆ ಕಣ್ಣುಗಳನ್ನು ಚುಚ್ಚುತ್ತಾ ಇದ್ವು. ಎಲ್ಲ ತುಂಬ ಜನ ಸೆಲ್ಫಿ ತಗೊಂಡು ಫೋಟೋ ತಗೊಂಡು ನಿಂತಿದ್ದಂಥದ್ದು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಅದ್ಭುತವಾಗಿದೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಗೊತ್ತಾಯ್ತಾ? ಸಮ್ಮರ್ ಹಾಲಿಡೇ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬೇಡಿ, ಹೋಗಿ ದಯವಿಟ್ಟು ತೋರಿಸ್ಕೊಂಬನ್ನಿ. ನೋಡಿ, ಅದೇ ಮರದ ಪಕ್ಕದಲ್ಲೇ ಒಂದು ಬ್ರಿಡ್ಜನ್ನು ಹಾಕಿದ್ದಾರೆ, ಚಿಕ್ಕದಾಗಿರ್ತಕ್ಕಂಥ ಒಂದು ಬ್ರಿಡ್ಜ್. ಆ ಬ್ರಿಡ್ಜ್ ಮೇಲಾಸಿ ಹಿಂಗೆ ಹತ್ತಿ ಒಂದು ವ್ಯೂ ನೋಡಿರಂತೂ ಅಯ್ಯೋ ಅದ್ಭುತ. ಯಾವುದೋ ಹೊಸ ಪ್ರಪಂಚ ಇದು, ಭೂಮಿನೇ ಅಲ್ವೇನೋ ಇದೇನು, ಯಾವುದೋ ಆಕಾಶದಲ್ಲಿರ್ತಕ್ಕಂಥ ಹೊಸ ಪ್ರಪಂಚ, ಯಾವುದೋ ಸ್ಕೈಯಲ್ಲಿ ನಾವೇನೋ ತೇಲಾಡ್ತಾ ಇದ್ದೀವೇನೋ ಅನ್ನೋ ನಿಟ್ಟಿನಲ್ಲಿ ಆಗ್ತಾಯಿದೆ. ನೋಡಿ, ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ನಕ್ಷತ್ರಗಳನ್ನೆಲ್ಲವನ್ನು ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಹೊಸ ಪ್ರಪಂಚವನ್ನೇ ನಿರ್ಮಾಣ ಮಾಡಿದ್ದಾರೆ. ನೋಡಿ ಅಲ್ಲಿ ಹೆಂಗೆ ಚಿಕ್ಕ ಚಿಕ್ಕ ಲೈಟ್ಗಳನ್ನು ಬಳಸ್ಕೊಂಡು ಮಾಡಿರ್ತಕ್ಕಂಥದ್ದು. ನೋಡಿ ಗಾಯ್ಸ್, ನೆಕ್ಸ್ಟು what ಒಂದು ವಂಡರ್ಫುಲ್ ಆಗಿರ್ತಕ್ಕಂತಹ ಒಂದು ವಾಟರ್ಫಾಲ್ ಮಾಡಿದ್ದಾರೆ. ಸೂಪರಾಗಿದೆ ಗಾಯ್ಸ್. ನೋಡಿ, ಒಳ್ಳೆ ಜಂಗಲ್ ವೈಬ್ಸು, ಒಂದು ಫಾರೆಸ್ಟಿನ ಒಂದು ಚಿತ್ರಣ ಅಲ್ಲೇ ಕಣ್ಣಿಗೆ ಕಟ್ಟುವಂದೇ ಅಲ್ಲಿ ಒಂದು ಮಾಡಿರ್ತಕ್ಕಂಥದ್ದು. ಅಲ್ಲೇ ಹೋಗಿ ಈಜಾಡೋಣ ಅನ್ನಿಸ್ತಾ ಇತ್ತು, ಆ ಥರ ಇತ್ತು. ತುಂಬ ಚೆನ್ನಾಗಿದೆ ನೋಡಿ. ಇನ್ನೊಂದು ಟ್ರೀ ಮಾಡಿದ್ದಾರೆ ಅಲ್ಲೇ ಪಕ್ಕದಲ್ಲಿ. ಅದ್ಭುತ ಅದ್ಭುತ, ಕಣ್ಮನ ಕುಕ್ಕುವಂತಹ ಒಂದು ಲೈಟಿಂಗ್ ಅರೇಂಜ್ಮೆಂಟ್ಗಳನ್ನು ಮಾಡಿದ್ದಂಥದ್ದು. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಯಾವ ಥರ ಇದೆ ಆ ಒಂದು ಟ್ರೀ ನೋಡಿ, ಸಖತ್ತಾಗಿತ್ತು. ನೋಡಿ ಅಲ್ಲಿ ಚಿಕ್ಕ ಚಿಕ್ಕ ಮಶ್ರೂಮ್ಗಳವು, ಚಿಕ್ಕ ಚಿಕ್ಕ ಮಶ್ರೂಮ್ಗಳನ್ನು ಕ್ರಿಯೇಟ್ ಮಾಡಿ ಆ ಥೀಮನ್ನು ರೆಡಿ ಮಾಡಿರ್ತಕ್ಕಂಥದ್ದು. ನೋಡಿ, ಈ ಥರ ಚಿಕ್ಕದಾಗಿರ್ತಕ್ಕಂಥ ಪ್ಲ್ಯಾಂಟ್ಸ್ಗಳನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ತಾಯಿದ್ರು ಬಂದಿರತಕ್ಕಂಥವ್ರು ಎಲ್ಲರೂ. ಅವ್ರದ್ದೇ ಇರ್ತಕ್ಕಂಥ ಲೋಕದಲ್ಲಿ ಇದ್ಬಿಟ್ಟಿದ್ರು. ಸೊ ಇದಿನ್ನೂ 45 ದಿನಗಳು ನಡೆಯುತ್ತೆ ಸುಮಾರು ತುಮಕೂರಿನಲ್ಲಿ. ತುಮಕೂರಿನಲ್ಲಿ ಇಲ್ಲ ಅನ್ನೋರು ಈ ಒಂದು ಇವೆಂಟನ್ನು ತುಂಬ ಮಿಸ್ ಮಾಡ್ಕೊತೀರಾ. ಸೊ ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಾಧ್ಯವಾದರೆ ಬಂದು ನೋಡ್ಕೊಂಡೋಗಿ ದಯವಿಟ್ಟು ನಿಮ್ಮ ಮಕ್ಕಳನ್ನ ಮರಿನ ಎಲ್ಲರನ್ನ ಕರ್ಕೊಂಬಂದು ನೋಡಿ, ತುಂಬ ಚೆನ್ನಾಗಿದೆ. ಒಂದು ಲೈವ್ ಎಕ್ಸ್ಪೀರಿಯನ್ಸ್. ಅವತಾರ್ Show ನೋಡಿಲ್ಲ ಅನ್ನೋರು, ಅವತಾರ್ ಮೂವಿಯನ್ನು ನೋಡಿಲ್ಲ ಅನ್ನೋರು ಬನ್ನಿ ನೋಡಿ. ಒಂಥರ ಸ್ಕೈಲ್ಯಾಂಡೇ ಕೆಳಗೆ ಧರೆಗಿಳಿದು ಬಂದಂತೆ, ಆ ಗಗನವೇ ಧರೆಗಿಳಿದು ಬಂದಂತಹ ಒಂದು ಫೀಲಿಂಗ್ ಇಲ್ಲಿ ಆಗುವಂತಹದ್ದು. ಒಂದು ಹೊಸ ಲೋಕಕ್ಕೆ ನಮ್ಮನ್ನು ಕರ್ಕೊಂಡೋಗಿದೆ ಈ ನಮ್ಮ ತುಮಕೂರು ಉತ್ಸವ. ಕಾಸಿಗೇನು ಮೋಸ ಇಲ್ಲ. ಸೊ ಬನ್ನಿ, ಎಂಜಾಯ್ ಮಾಡ್ಕೊಂಡೋಗಿ, ನಿಮ್ಮ ಮಕ್ಕಳಿಗೆಲ್ಲ ತೋರಿಸಿ. ನೋಡಿ ಯಾವ ಥರ ಇದೆ ನೋಡಿ, ಅದ್ಭುತ ಅದ್ಭುತವಾಗಿದೆ. ಅಲ್ಲಿ ಪಕ್ಕದಲ್ಲಿ ಹಾಕಿರ್ತಕ್ಕಂಥ ಪೋಸ್ಟರ್ಗೂ ಅವರು ಸೆಟ್ ಮಾಡಿರ್ತಕ್ಕಂಥ ಒಂದು ಪ್ಲ್ಯಾಂಟ್ಸ್ಗೆ, ಫ್ಲವರ್ಸ್ಗೆ ಒಂದು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು ಆ ಲೈಟಿಂಗ್ಸಿಗೆ.
ಎಲ್ಲದು ಒಳ್ಳೆ ಮ್ಯಾಚಿಂಗ್ ಆಗ್ತಾ ಇದ್ದಂಥದ್ದು. ಅದರಿಂದ ಅವತಾರ್ ಆ ಫಿಲಮಿನ ಒಂದು ಸದೃಶ್ಯವನ್ನು ಇಲ್ಲಿ ಧರೆಗಿಳಿಸಿದಂಥದ್ದು. ಅದು ತುಮಕೂರಿನಲ್ಲಿ ಧರೆಗಿಳಿಸಿದರೆ. ಧರೆಗಿಳಿದ ಅವತಾರ್ Show ಯಾವುದೇ ಕಾರಣಕ್ಕೂ ಪೈಸಾ ವಸೂಲ್ ಅಂತನಾದರೂ ನಾನು ಹೇಳ್ತಾ ಇದ್ದೀನಿ. ನೋಡಿ, ಒಂಥರ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಂಥದ್ದು. ಒಂಥರ ನೋಡಿ ವ್ಯೂ ಹೇಗೆ ಕಾಣ್ತಾ ಇದೆ, ಸಖತ್ತಾಗಿದೆ ಮಕ್ಕಳು, ಸಖತ್ತಾಗಿದೆ, ಸಖತ್ತಾಗಿದೆ. ಬನ್ನಿ ಬನ್ನಿ ನೋಡಿ ಯಾವ ಥರ ಇದೆ. ನೀವು ಸಹ ಎಲ್ಲರೂ ಎಂಜಾಯ್ ಮಾಡ್ತೀರಾ, ನೋಡ್ಕೊಂಡೋಗಿ ಒಂದ್ಸಲಿ. ಒಳಗಡೆಗೆ ನಾವಂತೂ ಭೂಮಿ ಮೇಲೇ ಇಲ್ಲ ಅನ್ನುವಂತಹ ಒಂದು ಫೀಲಿಂಗು ನಮಗೆಲ್ಲ ಬಂದಿತ್ತು. ನೋಡಿ, ಆ ಥರ ಸೆಟಪ್ ಮಾಡಿದ್ದಾರೆ ಈ ಅವತಾರ್ ಥೀಮನ್ನು. ಸೊ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ನೀವು ಇದೇ ಥರ ಎಂಜಾಯ್ ಮಾಡ್ತೀರಾ? ಟೈಮ್ ಮಾಡಿಕೊಂಡು ವೀಕೆಂಡಲ್ಲಿ ಆದರೂ ಸಹ ಬಂದು ಒಂದ್ಸಲಿ ಭೇಟಿ ಕೊಟ್ಟು ಇದನ್ನು ಎಂಜಾಯ್ ಮಾಡಿಸ್ಕೊಂಡು ಕರ್ಕೊಂಡೋಗಿ. ಲೈವ್ ಸ್ಟ್ರೀಮ್ ಒಂಥರ ಲೈವಲ್ಲೇ ಇದನ್ನು ಎಂಜಾಯ್ ಮಾಡುವಂಥ ಒಂದು ಫೀಲಿಂಗಲ್ಲಿ ಬರುತ್ತೆ. ಸೊ ನಾವು ಇದನ್ನೆಲ್ಲವನ್ನು ನೋಡಿಕೊಂಡು ನಾವು ಸಹ ತುಂಬ ಎಂಜಾಯ್ ಮಾಡಿಕೊಂಡು ನಾವು ಸಹ ಎಕ್ಸಿಟಿಂದ ಆಚೆ ಬಂದ್ವಿ. ಆ ಕಡೆ ಪಕ್ಕದಲ್ಲಿ ಬರ್ತಿದ್ದಂಗೆ ಆಲ್ರೆಡಿ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ನಮ್ಮನ್ನು ಬರಮಾಡಿಕೊಂಡ್ವು. ನೋಡಿ, ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಹೆಣ್ಮಕ್ಳಿಗೆ, ಜೊತೆಗೆ ಸ್ನ್ಯಾಕ್ಸಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಖಾರ, ಚಕ್ಲಿ, ಕೋಡ್ಬಳೆ ಇವೆಲ್ಲವೂ ಇದ್ವು. ಕ್ಲಾತ್ಸ್ ಇದ್ದಾವೆ, ಹೆಣ್ಮಕ್ಳಿಗೆ ಒಳ್ಳೊಳ್ಳೆ ಬಟ್ಟೆಗಳು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ವು. ರಾಗಿ ಬೋಟಿ, ಆರೋಗ್ಯಕ್ಕೆ ಉತ್ತಮ ಇರ್ತಕ್ಕಂತಹ ರಾಗಿ ಬೋಟಿಯನ್ನು ಬಳಸಿ ಅಂತ ಅವರು ಸಹ ಮಳಿಗೆ ಬಂದಿತ್ತು. ಚಿಕ್ಕ ಮಕ್ಕಳಿಗೆ ಡ್ರೆಸ್ಗಳಿದ್ವು. ಪಿಕ್ಕಲ್ಸು ಬಾಯಿ ನೀರು ಬರಿಸ್ತಾ ಇದ್ವು. ಪಿಕ್ಕಲ್ಸ್ ಮತ್ತು ವೆರೈಟಿ ಆಫ್ ಪಿಕ್ಕಲ್ಸು ನಮಗೆ ಬಾಯಿ ನೀರು ಬರಿಸ್ತಾ ಇದ್ವು. ನಾವು ಒಂದೆರಡು ಟೇಸ್ಟ್ಗಳನ್ನು ನೋಡಿವಿ. ಜೊತೆಗೆ ಗೋಬಿ ಮಂಚೂರಿಯನ್ನು ಮಾಡುವಂಥ ಪೌಡ್ರ್ ಅಂತ ಇದೆಯೇನೋ, ಸುಮ್ಮನೆ ಗೋಬಿ ಮಂಚೂರಿ ಆ ಒಂದು ಕಲಸೋದು ಹಾಕೋದಂತೆ ಅಷ್ಟೇ ಅಂತೆ. ಸೊ ಅದನ್ನು ಸಹ ಮಾಡ್ತಾ ಇದ್ದಂಥದ್ದು ನಾವು ಸಹ ಇಂಟ್ರೆಸ್ಟಾಗಿ ನೋಡಿವಿ. ಜೊತೆಗೆ ಚಪ್ಪಲ್ಸ್, ಸ್ಲಿಪ್ಪರ್ಸು ಇದ್ವು, ಬ್ಯಾಂಗಲ್ಸು. ಅಯ್ಯೋ, ಹೆಣ್ಣು ಮಕ್ಕಳಿಗಂತೂ ಕಿಕ್ಕಿರಿದಿದ್ದು ಬಿಟ್ಟು ನೆರೆದಿದ್ರು. ಒಳಗಿರೋದ್ಕಿಂತ ಈ ಶಾಪಿಂಗಲ್ಲೇ ಜಾಸ್ತಿ ಇದ್ದರು. ಹಪ್ಪಳ, ವೆರೈಟಿ ಆಫ್ ಹಪ್ಪಳ, ಪಾಪಡ್ಗಳು ಅಲ್ಲಿ ಸಿಕ್ಕಿದ್ದಂಥದ್ದು. ಮಕ್ಕಳಿಗೆ ಆಟಿಕೆಗಳು ಕಣ್ಮನ ಸೆಳೀತಾ ಇದ್ದಂಥದ್ದು ತುಂಬ ಚೆನ್ನಾಗಿದ್ದು. ಅದೇ ನಿಟ್ಟಿನಲ್ಲಿ ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಮುಂದುವರೆದಂತೆ ಎಲ್ಲ. ಅದ್ರ ಜೊತೆಗೆ ಜಾತ್ರೆಗಳಲ್ಲೆಲ್ಲ ಈ ಆಟಗಳನ್ನು ನೋಡಿರ್ಬೋದು ನೀವು. ರಿಂಗ್ ಎಸಿತಕ್ಕಂಥದ್ದು, ಬಾಲ್ ಎಸಿತಕ್ಕಂಥದ್ದು, ಶೂಟ್ ಮಾಡುವಂಥದ್ದು ಅವೆಲ್ಲವೂ ಇದ್ವು. Key bunches, variety of key bunches, ಮಳಿಗೆಗಳು ತುಂಬ ಕಣ್ಮನ ಸೆಳೀತಾ ಇದ್ದಂಥದ್ದು. ನೋಡಿ, ಇದು ಈ ಆಟ ನೋಡಿದಿರಲ್ಲ, ಎಲ್ಲ ಬಾಲು ಒಂದೇ ಇದರಲ್ಲಿ ಬಿದ್ದರೆ ಏನೋ ಒಂದು ಪ್ರೈಸನ್ನು ಫಿಕ್ಸ್ ಮಾಡಿರ್ತಾರೆ, ಅದನ್ನ ಕೊಡ್ತಾರೆ ಅಂತಕ್ಕಂಥದ್ದು. ಜೊತೆಗೆ ಪಿಂಗಾಣಿ ಐಟಮ್ಸ್ಗಳಿದ್ವು, ತೊಗೊಳೋರೆಲ್ಲ ತೊಗೊಳ್ತಾ ಇದ್ದರು. ಆಟಿಕೆಗಳನ್ನು ತೊಗೊಳ್ಳೋರು ತೊಗೊಳ್ತಾ ಇದ್ರು. ಮನೆಗೆ ಏನೇನು ಐಟಮ್ ಬೇಕು ಎಲ್ಲ ಥರದ್ದು ಒಂದೇ ತೆಗೆ ಸಿಗುವಂಥ ಮಕ್ಕಳಿಗೆ ನೋಡಿ ಆಟಿಕೆಗಳು ಸಾಕಷ್ಟಿದ್ವು. ಜೊತೆಗೆ ಫುಡ್ ಸ್ಟ್ರೀಟಲ್ಲಂತೂ ಜನವೋ ಜನ, ಜನವೋ ಜನ ಫುಡ್ ಸ್ಟ್ರೀಟಲ್ಲಿ. ಅದೇನೋ ವೆರೈಟಿ ಆಗಿರ್ತಕ್ಕಂಥ ಒಂದು ಐಸ್ ಕ್ರೀಮನ್ನು ಮಾಡ್ತಾಯಿದ್ರು. ನನಗೆ ಕ್ಯೂರಿಯಾಸಿಟಿ ಇತ್ತು, ಅದನ್ನು ನೋಡಿಕೊಂಡೆ ನೋಡ್ತಾ ಇದ್ದೆ. ನೋಡಿ, ಇದು ಐಸ್ ಕ್ರೀಮನ್ನು ತಿನ್ನೋದಕ್ಕೆ ಜನಗಳು ಕಾಯ್ತಾ ಇದ್ದಂಥ ಫುಡ್ ಸ್ಟ್ರೀಟಲ್ಲಿ ಚಾಟ್ ಸೆಂಟರ್ ಇತ್ತು. ಅಲ್ಲಿ ಗೋಬಿ ಇತ್ತು, ಚಿರುಮುರಿ ಇತ್ತು, ಬೋಂಡ, ಬಜ್ಜಿ ಎಲ್ಲದು. ಜನ ಅಂತೂ ಅವಾಗ ಅದು ಬೇರೆ ಮಳೆ ಬಂದ್ಬಿಡ್ತು.
ಜನವೋ ಜನ ಅಲ್ಲಿ ಅಂತೂ ಸ್ನ್ಯಾಕ್ಸಿಗಂತೂ ತುಂಬ ಚೆನ್ನಾಗೆಲ್ಲ ಸ್ನ್ಯಾಕ್ಸ್ ಎಲ್ಲ ವ್ಯಾಪಾರ ಆಗ್ತಾಯಿತ್ತು. ನಾವೇನು ತಿನ್ನೋಕೆ ಹೋಗಲಿಲ್ಲ, ಜನ ನೋಡಿವಿ. ಏನಾದರೂ ಆಟ ಆಡೋಣ ಅಂತ ಹೋದಂಥ ಸಂದರ್ಭ ಕರೆಕ್ಟಾಗಿ ಮಳೆ ಬಂದ್ಬಿಡ್ತು. ಮಳೆಯೋ ಮಳೆ, ಗಾಳಿಯೋ ಗಾಳಿ, ನೋಡಿ ಒಬ್ಬರೂ ಇಲ್ಲ ಜನ ಎಲ್ಲ ಅಲ್ಲಿ ಒಳಗಡೆ ಬಂದುಬಿಟ್ಟಿದ್ರು. ಆ ಮಳೆ ನಿಂತಾದಮೇಲೆ ನಾವು ಸಹ ಅದನ್ನು ನೋಡಿಕೊಂಡು ಜನ ಇಲ್ದಿಲ್ದ ನೋಡಿವಿ. ಜನ ಇಲ್ಲದೆ ಇನ್ನೇನು ಆಡೋದು, ಮಳೆ ಬಂದತ್ತಲ್ಲ ಅಂತ ನಾವೇನು ಮಾಡಿ ನಾವು ವಾಪಸ್ಸು ಮನೆಗಡೆಗೆ ಹೊರಟ್ವಿ. ನೋಡಿ, ಇದು ಅವತ್ತಿನ ಒಂದಿಷ್ಟು ನಾವು ಎಂಜಾಯ್ ಮಾಡಿದಂತಹ ಒಂದು ಪರಿ ಈ ಒಂದು ಅವತಾರ್ ಶೋನಲ್ಲಿ. ಸೊ ನೀವು ಸಹ ಬನ್ನಿ, ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. ಸೊ I hope ನಿಮಗೂ ಆ ಎಂಜಾಯ್ಮೆಂಟ್ ಸಿಗುತ್ತೆ, ನಾವು ಎಂಜಾಯ್ ಮಾಡಿವಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಈ ನಿಟ್ಟಿನಲ್ಲಿ ನಾವು ನೋಡಿಕೊಂಡು ಎಕ್ಸಿಟ್ ಮುಖಾಂತರವಾಗಿ ಆಚೆ ಬಂದ್ವಿ. ಸೊ ನೀವು ಸಹ ಮಿಸ್ ಮಾಡ್ದಂಗೆ ಹೋಗಿ. ಕೇವಲ 80 ರೂಪಾಯಿ ಟಿಕೆಟ್. ಇವತ್ತು ಇನ್ನು 45 ದಿನಗಳ ಕಾಲ ಇರುತ್ತೆ ಇನ್ನು ಈ ಅವತಾರ್ ಶೋ ತುಮಕೂರು.